ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭೀಮನಿಗೂ ಹಾಗೂ ಹಿಡಂಬಿಗೂ ವಿವಾಹ ಆದ ನಂತರ ಪಾಂಡವರು ಮತ್ತು ಕುಂತಿ ಏಕಚಕ್ರಾಪುರಕ್ಕೆ ಪ್ರಯಾಣ ಬೆಳೆಸಿದರು. ಬ್ರಾಹ್ಮಣ ಕುಟುಂಬದ ಮನೆಯವರು ಪಾಂಡವರು ಹಾಗೂ ಕುಂತಿಯನ್ನು ಸ್ವಾಗತಿಸಿದರು. ಸ್ನೇಹಿತರೆ, ಒಂದು ದಿನ ಆ ಬ್ರಾಹ್ಮಣರ ಕುಟುಂಬದ ಸದಸ್ಯರ ಅಳಲನ್ನು ತಿಳಿದ ಕುಂತಿಯು ಅವರ ದುಃಖದ ಮೂಲವನ್ನು ಗುರುತಿಸಲು ಪ್ರಯತ್ನಿಸಿದಳು. ಸ್ನೇಹಿತರೆ, ಬ್ರಾಹ್ಮಣನು ತನ್ನ ಕುಟುಂಬದ ಸದಸ್ಯರನ್ನು ರಕ್ಷಿಸಲು ತನ್ನನ್ನು ತಾನು ತ್ಯಾಗ ಮಾಡಬೇಕಾಗಬಹುದು ಎಂದು ತನ್ನ ಮಡದಿಯೊಂದಿಗೆ ಹೇಳುತ್ತಿರುವುದು ಕುಂತಿಯ ಕಿವಿಗೆ ಬಿತ್ತು. ಆಗ ಕುಂತಿಯು ಕುತೂಹಲದಿಂದ ಅವರ ಬಳಿಗೆ ಬಂದು ಅವರ ತೊಂದರೆಗಳ ಬಗ್ಗೆ ಕೆಲವು ವಿವರಗಳನ್ನು ಕೇಳಿದಳು. ಬ್ರಾಹ್ಮಣನು ಬಕಾಸುರ ಎಂಬ ರಾಕ್ಷಸನ ಬಗ್ಗೆ ತಿಳಿಸಿದನು. ಸ್ನೇಹಿತರೆ, ಬಕಾಸುರ ಎಂಬ ರಾಕ್ಷಸನ ಆಕ್ರಮಣದಿಂದ ಜನರನ್ನು ರಕ್ಷಿಸಲು ವಾರಕ್ಕೊಮ್ಮೆ ಆಹಾರದ ಬಂಡಿಯನ್ನು ರಾಕ್ಷಸ ಇರುವಲ್ಲಿಗೆ ಕಳುಹಿಸಲಾಗುತ್ತಿತ್ತು. ಗಾಡಿಯನ್ನು ತಲುಪಿಸಿದ ವ್ಯಕ್ತಿಯನ್ನು ಸಹ ಆ ರಾಕ್ಷಸನು ಕಬಳಿಸುತ್ತಿದ್ದನು. ಇದನ್ನು ಕೇಳಿದ ಕುಂತಿಯು, ಇನ್ನು ಮುಂದೆ ಯಾವ ಬ್ರಾಹ್ಮಣನು ಬಕಾಸುರನಿಗಾಗಿ ಸಾಯಬೇಕಾಗಿಲ್ಲ, ಅವರ ಸ್ಥಾನದಲ್ಲಿ ನನ್ನ ಮಗ ಭೀಮನು ಹೋಗುತ್ತಾನೆ ಎಂದು ಘೋಷಿಸಿದಳು. ಸ್ನೇಹಿತರೆ, ತನಗೆ ಆಶ್ರಯ ನೀಡಿದ ಆತಿಥೇಯರಿಗೆ ಕೃತಜ್ಞತೆ ಸಲ್ಲಿಸಲು ಭೀಮನು ತಕ್ಷಣವೇ ಕಾಡಿಗೆ ಹೊರಡಲು ಸಿದ್ಧವಾದನು. ಜೊತೆಗೆ ಆಹಾರದ ಬಂಡಿಯೊಂದಿಗೆ ಹೊರಟನು. ಆಹಾರದ ಸುವಾಸನೆಯು ಭೀಮನ ಮೇಲೆ ಎಷ್ಟು ಪ್ರಭಾವ ಬೀರಿತು ಎಂದರೆ ಭೀಮನು ಅದನ್ನು ಸೇವಿಸಲು ಪ್ರಾರಂಭಿಸಿದನು. ಬಕಾಸುರನು ತನಗೆ ಕಳುಹಿಸಿದ ಆಹಾರವನ್ನು ಸೇವಿಸುವುದನ್ನು ನೋಡಿದಾಗ ಅವನು ಕೋಪಗೊಂಡನು ಮತ್ತು ಭೀಮನ ಮೇಲೆ ಆಕ್ರಮಣ ಮಾಡಲು ಧಾವಿಸಿದನು. ಎರಡು ಮರಗಳನ್ನು ಬೇರು ಸಹಿತ ಕಿತ್ತು ಒಬ್ಬರ ಮೇಲೆ ಒಬ್ಬರು ಎಸೆದರು. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಮಹಾಕಾವ್ಯ ಮಹಾಭಾರತದಲ್ಲಿ ಕಾಣಿಸಿಕೊಂಡಿರುವ ರಾಕ್ಷಸ. ಈ ರಾಕ್ಷಸನು ಭಾರತದ ಪಶ್ಚಿಮ ಬಂಗಾಳ ರಾಜ್ಯದ ಗರ್ಬೇಟ ಪಟ್ಟಣದ ಬಳಿ ಇರುವ ಗಂಗಣಿ ಎಂದು ಕರೆಯಲ್ಪಡುವ ಕಾಡಿನಲ್ಲಿ ವಾಸಿಸುತ್ತಾನೆ. ಆಕ್ರಮಣಕಾರರಿಂದ ರಾಜ್ಯವನ್ನು ರಕ್ಷಿಸುವ ಬದಲಾಗಿ ಅವನು ಪ್ರಜೆಗಳನ್ನು ಭಯಭೀತಿಗೊಳಿಸುತ್ತಾನೆ, ಅವರನ್ನು ಇಚ್ಛೆಯಂತೆ ತಿನ್ನುತ್ತಾನೆ. ಇದರಿಂದ ರಾಜನು ದುರ್ಬಲನಾಗಿ ಅಸಹಾಯಕನಾಗುತ್ತಾನೆ. ಜನರು ಆ ರಾಕ್ಷಸನೊಂದಿಗೆ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತಾರೆ. ಅವರು ಪ್ರತಿ ವಾರ ಅವನಿಗೆ ದೊಡ್ಡ ಪ್ರಮಾಣದ ಆಹಾರವನ್ನು ಕಳುಹಿಸುತ್ತಿದ್ದರು. ಅದನ್ನು ಅವನು ಸೇವಿಸುತ್ತಾನೆ. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲದೆ ಬಂಡಿಯಲ್ಲಿ ಆಹಾರವನ್ನು ತೆಗೆದುಕೊಂಡು ಹೋಗುವ ಬಂಡಿಯ ಚಾಲಕನನ್ನು ಸಹ ಕಬಳಿಸುತ್ತಾನೆ. ಬ್ರಾಹ್ಮಣನ ಸರದಿ ಬಂದಿರುತ್ತದೆ. ಅಂದರೆ ಆ ದಿನ ಅವನು ಬಕಾಸುರನಿಗೆ ಆಹಾರವನ್ನು ಬಂಡಿಯೊಂದಿಗೆ ಕಾಡಿಗೆ ಹೋಗಬೇಕಾಗಿರುತ್ತದೆ. ಬಂಡಿಯನ್ನು ಕಾಡಿಗೆ ರಾಕ್ಷಸನಿಗಾಗಿ ತಲುಪಿಸುವ ಸರತಿ ಪಾಂಡವರು ಹಾಗೂ ಕುಂತಿ ಉಳಿದುಕೊಂಡ ಬ್ರಾಹ್ಮಣನ ಸರದಿಯಾಗಿರುತ್ತದೆ. ಆತಿಥೇಯನ ಜೀವವನ್ನು ಉಳಿಸಲು ಭೀಮನನ್ನು ಅಂತಿಮವಾಗಿ ಬಕಾಸುರನನ್ನು ಕೊಲ್ಲಲು ಅವನ ತಾಯಿ ಕುಂತಿಯು ಆಹಾರದ ಬಂಡಿಯೊಂದಿಗೆ ಬಕಾಸುರ ಇರುವ ಕಾಡಿಗೆ ಕಳುಹಿಸುತ್ತಾಳೆ. ಸ್ನೇಹಿತರೆ, ಆಹಾರದ ಬಂಡಿಯನ್ನು ಭೀಮನು ಬಕಾಸುರನಿರುವ ಕಾಡಿಗೆ ಕೊಂಡೊಯ್ದನು. ನಂತರ ಭೀಮನು ಬಂಡಿಯಲ್ಲಿ ತಂದಿದ್ದ ಆಹಾರವನ್ನು ಸ್ವತಃ ಭೀಮನೇ ಸೇವಿಸುತ್ತಿರುವುದನ್ನು ನೋಡಿದ ಬಕಾಸುರನಿಗೆ ಅತಿ ಕೋಪ ಬಂದಿತು. ಆಗ ಅವನು ಭೀಮನ ಮೇಲೆ ಆಕ್ರಮಣ ಮಾಡಲು ಧಾವಿಸಿದನು. ಎರಡು ಮರಗಳನ್ನು ಬೇರು ಸಹಿತ ಕಿತ್ತು ಪರಸ್ಪರ ಒಬ್ಬರ ಮೇಲೆ ಒಬ್ಬರು ಎಸೆದುಕೊಂಡರು. ಇಬ್ಬರು ಒಬ್ಬರಿಗೊಬ್ಬರು ಎಳೆದಾಡಿಕೊಂಡರು. ಆ ಸಂದರ್ಭದಲ್ಲಿ ಬಕಾಸುರನು ದಣಿದನು ಮತ್ತು ಭೀಮನು ಬಕಾಸುರನ ದೇಹವನ್ನು ಎರಡು ಭಾಗಗಳಾಗಿ ಒಡೆಯುತ್ತಾನೆ. ಬಕಾಸುರನ ಸೈನಿಕರು ಮತ್ತು ಕುಟುಂಬದವರು ಆಗಮಿಸಿದಾಗ ಈ ದೃಶ್ಯದಿಂದ ಭಯಭೀತರಾಗುತ್ತಾರೆ. ಭೀಮನು ಅವರಿಗೆ ಮಾನವ ಮಾಂಸವನ್ನು ತ್ಯಜಿಸಿದರೆ ತಾವು ಸುರಕ್ಷಿತವಾಗಿರುತ್ತೀರಿ ಎಂದು ಭರವಸೆಯನ್ನು ನೀಡಿದನು. ಅದಕ್ಕೆ ಬಕಾಸುರನ ಸ್ನೇಹಿತರು, ಬಂಧುಗಳು ಹಾಗೂ ಕುಟುಂಬ ವರ್ಗದವರು ಒಪ್ಪಿದರು. ನಂತರ ಭೀಮನು ಬಕಾಸುರನ ಶವವನ್ನು ಬಂಡಿಯ ಮೇಲೆ ರಹಸ್ಯವಾಗಿ ಪಟ್ಟಣದ ದ್ವಾರದ ಬಳಿ ಇರಿಸಿ ಕೃತಜ್ಞತಾ ಭಾವದಿಂದ ಬ್ರಾಹ್ಮಣರಿಗೆ ಘಟನೆಯನ್ನು ವಿವರಿಸಿದನು. ಸ್ನೇಹಿತರೆ, ಇದಾಗಿತ್ತು ಬಕಾಸುರ ಹಾಗೂ ಭೀಮನ ಕತೆ. ಸ್ನೇಹಿತರೆ, ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.